Hi friends, welcome back to my channel. ಇವತ್ತು ಸೋಮವಾರ. ನೋಡಿ ಎಂಥ ಗಾಳಿ ಮಳೆ ಬರ್ತಾ ಉಂಟಂದರೆ, ನಮಗೆ ತುಂಬ ದಿನದಿಂದ ಗಾಳಿ ಮಳೆ, ಈ ಸರ್ತಿ ತುಂಬಾ ಗಾಳಿ ಕೂಡ ಉಂಟು. ಮಕ್ಕಳಿಗೆ ಸ್ಕೂಲ್ಗೆ ಕೂಡ ರಜೆ ಕೊಟ್ಟಿದ್ದಾರೆ, ಮಕ್ಕಳು ಕೂಡ ಮನೆಯಲ್ಲಿದ್ದಾರೆ ಇವತ್ತು. ನಾನೀಗ Morning drink ಮಾಡಲಿಕ್ಕೆ ಅಮೃತ ಬಳ್ಳಿ ಎಲೆ ಕೊಯ್ತಾ ಇದ್ದೇನೆ. ಬೆಳಗ್ಗೆ 8 ಗಂಟೆ ಆಗಿದೆ, ಆದರೂ ಸಹ ಕತ್ತಲು ಕತ್ತಲು, ತುಂಬ ಮೋಡನೆ ಇಡೀ. ಎಲ್ಲಿ ಹೊರಗಡೆ ಬಂದರೂ ಸಹ ಕತ್ತಲೆ ನೋಡಿ, ಸಂಜೆ ಆದಾಗೆ ಉಂಟು ವಾತಾವರಣ ನೋಡಿ. ಅಂದ್ರೆ ಮನೆಯೊಳಗೆ ಅಂತೂ ಕತ್ತಲಾಗಿದೆ. ವರ್ಷು, ಮಳೆಗೆ ರಜೆ ಕೊಟ್ರಾ? ಮಳೆ ಕೂಡ ಜೋರುಂಟಾ ಅಂತ ಇವತ್ತು. ಬಾ, ಒಳಗೆ ಬಾ.
ದೊಡ್ಡದು ಬಾ.
ದೊಡ್ಡ ಮಳೆ ಅಲ್ಲ, ಬಾ ಚಾ ಕುಡಿ. ಚಾ ಇಲ್ಲ, ದೋಸೆ ಮತ್ತು ಚಟ್ನಿ. ಚಾ ಬೇಡ ಅಲ್ಲ ನಿಂಗೆ? ಕಷಾಯ ಬೇಕಾ? ನೋಡಿ ಎಷ್ಟು ಕತ್ತಲೆ ಆಗಿದೆ, ರಾತ್ರಿ ಆದಾಗೆ ಆಗಿದೆ ನೋಡಿ ಹೊರಗಡೆ. ಲೈಟ್ ಹಾಕ್ತು. ಮಕ್ಕಳಿಗೆ ಸ್ಕೂಲ್ಗೆ ರಜೆ ಸಿಕ್ಕಿದೆ. ವರ್ಷು, ಕಷಾಯ ಬೇಕಾ?
ಬೇಕು.
ಸ್ವಲ್ಪ ಪುದೀನ ಕೂಡ ಹಾಕ್ತಾ ಇದ್ದೇನೆ, ಸ್ವಲ್ಪ ಜೀರಿಗೆ ಕೂಡ ಹಾಕ್ತೇನೆ ಇವತ್ತು. ಇವತ್ತು ನೀರು ದೋಸೆ ಮತ್ತು ಚಟ್ನಿ. ಅಷ್ಟು ನಿಂಗೆ ಚಳಿ ಆಗುದಿಲ್ವಾ? ಅಲ್ಲಿ ಕೂತಿದ್ದಿ ಹೊರಗಡೆ, ಒಳ್ಳೆ ಅಲ್ಲಿ ಸೋಫಾದಲ್ಲಿ ಕೂರ್ಬೇಕಿತ್ತು.
ನನಗೆ ಚಳಿ ಆಗ್ತದೆ. ನೀವು ಬನ್ನಿ ಮತ್ತೆ ಹೋಗೋಣ.
ರೆಡ್ ಅಲರ್ಟ್ ಉಂಟು ಮಂಗಳೂರಲ್ಲಿ. ಮಕ್ಕಳಿಗೆ ರಜೆ ಅಂತ ಹೇಳಿ ಈಗ ಬೆಳಗ್ಗೆ ಗೊತ್ತಾಯ್ತಷ್ಟೇ, ರಾತ್ರಿ ಹೇಳಿ. ನೋಡಿ ಇಲ್ಲಿ ಏನೋ ಒಂದು ಇಲ್ಲ ನೋಡಿ ಅಂತೆ, ದೊಡ್ಡ ದಾಸವಾಳದ ಮರ ಇತ್ತಲ್ಲ, ಅದನ್ನು ನಿನ್ನೆ ಕಡ್ದಿದ್ದಾರೆ. ಅಂದರೆ ಅದರಲ್ಲಿ ಇನ್ನು ಕಂಬಳಿ ಹುಳ ಎಲ್ಲ ಆಗ್ತದೆ. ಇಲ್ಲಿ ನಾವು ಬಟ್ಟೆ ಒಗಿತೇವಲ್ಲ, ಮತ್ತೆ ಕಂಬಳಿ ಹುಳ ಎಲ್ಲ ಮೈಗೆ ತಾಗಿದ್ರೆ ಕಚ್ತಾ ಇದಾಗ್ತದಲ್ಲ, ತುರಿಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಇಲ್ಲಿಂದ ಕಟ್ ಮಾಡಿ ತೆಗೆದಿದ್ದಾರೆ. ಅದೇನು ಸ್ವಲ್ಪ ದೊಡ್ಡ ಆಗ್ತದೆ ಸ್ವಲ್ಪ ದಿನ ಹೋದ ನಂತರ. ಅಲ್ಲೇ ಉಂಟು ನೋಡಿ, ಅದರ ಕಾಂಡ ಉಂಟು. ನಂದು ಡ್ರಿಂಕ್ ರೆಡಿ ಆಯಿತು, ಬಿಸಿ ಬಿಸಿ ಕುಡಿಬೇಕೀಗ. ಮಳೆಗೆ ನಮ್ಮ ರಾಣಿ ನೋಡಿ ಅಂತೆ, ಅವಳು ಒಬ್ಳೇ ಅಲ್ಲ ಈಗ, ಆಚೆ ಈಚೆ ಹೋಗುದೇ ಇಲ್ಲ, ಇಲ್ಲೇ ಇರ್ತಾಳೆ. ಅವಳಿಗೀಗ ಹುಲ್ಲು ತಿನ್ಲಿಕ್ಕೆ ಹೋಗ್ಲಿಕ್ಕೆ ಮಳೆ ಕೂಡ ಬರ್ತಾ ಉಂಟು. ಇವತ್ತು ಫುಲ್ಲು ಮಳೆಯೇ ಮಳೆ ನೋಡಿ, ಕತ್ತಲಾಗಿದೆ, ಬೆಳಗ್ಗೆ ಬೆಳಗ್ಗೆ ಕತ್ತಲಾಗಿದೆ ನೋಡಿ.
ನೀರಿದ್ದು ಸೌಂಡ್ ನೋಡಿ. ಇಲ್ಲಿ ವರ್ಷ ನೋಡಿ, ಅವನಿಗೆ ಖುಷಿ ಆಗಿದೆ. ಎಕ್ಸಾಮ್ ಕೂಡ ಆಯ್ತಲ್ಲ, ಈಗ ರಜೆಯೇ ರಜೆ ಇವನಿಗೆ ಅಲ್ಲ ವರ್ಷು? ಟಿವಿಯಲ್ಲಿ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇವತ್ತು ಕಾಲೇಜ್ ಕೂಡ ರಜೆ. ಇವಳು ಅರ್ಧ ವಾಮಂಜೂರು ತನಕ ಹೋಗಿ ಬಂದು ಮತ್ತೆ ಬಂದದ್ದು ಮೆಸೇಜ್ ಇವಳಿಗೆ ರಜೆ ಅಂತ ಹೇಳಿ.
ಹೌದು, ಸುಮ್ಮನೆ ಅಲ್ಲಿ ತನಕ ಹೋಗಿ ಬಂದದ್ದು ನಾನು.
ಪರವಾಗಿಲ್ಲ. ಇವನನ್ನು ನೋಡಿ, ಇವನನ್ನು ನೋಡಿ, ಎಕ್ಸಸೈಸ್ ಮಾಡುದು ಇವನು. ವರ್ಷ ಮೀನಿಗೆ ತಿಂಡಿ ಹಾಕಿದ್ಯಾ? ಈಗ ಇಬ್ಬರಿದ್ದಾರೆ ನೋಡಿ, ಬ್ಲ್ಯಾಕಿ ಮತ್ತು ಗೋಲ್ಡಿ. ನೋಡು, ತಿಂಡಿಗೆ ಕಾಯ್ತಾ ಇದ್ದಾರೆ ಅವರು. ಹಾಕು ಬೇಗ. ಎಷ್ಟು ಹಾಕಿದೆ? ಗೋಲ್ಡಿ ನೋಡ್ಲಿಲ್ವಾ ಅಂತ.
ನನ್ನ ಫೇವ್ರೇಟ್.
ಇವತ್ತು ನಮಗೆ ಪದಾರ್ಥ ಮರುವೈ ಸುಕ್ಕ. ಮರುವೈ ಸುಕ್ಕ ಮಾಡಲಿಕ್ಕೆ ಮಸಾಲ ರುಬ್ಬಿಟ್ಟಿದ್ದೇನೆ, ತೆಂಗಿನಕಾಯಿ ಕೂಡ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಈಗ ಒಗ್ಗರಣೆಗೆ ಇಟ್ಟಿದ್ದೇನೆ. ಅಲ್ಲಿ ಮರುವಾಯನ್ನು ಕ್ಲೀನ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ.
ಮಸಾಲ ಕುದಿ ಬರುವಾಗ ನಾವು ಕಪ್ಪೆ ಚಿಪ್ಪು ಮರುವಾಯನ್ನು ಹಾಕಬೇಕು. ಆಮೇಲೆ ಕಪ್ಪೆ ಚಿಪ್ಪು ಹಾಕಿದ ನಂತರ ಬಾಯಿ ಮುಚ್ಚಿ ಇಡಬೇಕು ಅದರದ್ದು.
ಇದು ನಾವು ಮೊನ್ನೆ ಉಪ್ಪಟ್ಟು ಪಚ್ಚಿದ್ ಮಾಡುವಾಗ ಅದರದ್ದು ಬೀಜ ತೆಗೆದಿಟ್ಟಿದ್ದೇವೆ. ಅದನ್ನು ಹೀಗೆ ಒಣಗಿಸಿ ಹೀಗೆ ಇಟ್ಟು ಬಿಡುದು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ. ಅದು ಮತ್ತೆ ಏನಾದರೂ ತರಕಾರಿ ಪದಾರ್ಥ ಮಾಡುವಾಗ ಹಾಕಲಿಕ್ಕೆ ಆಗ್ತದೆ. ಅದು ಒಳ್ಳೆ ಟೇಸ್ಟ್ ಇರ್ತದೆ. ಆಚೆ ಇಡು.
ಈಗ ನೋಡಿ, ಮಸಾಲೆ ಜೊತೆ ಎಲ್ಲ ಬೆಂದಿದೆ. ಬೇಯುವಾಗ ಉಂಟಲ್ಲ, ಕಪ್ಪೆ ಚಿಪ್ಪು ಹೀಗೆ ಓಪನ್ ಆಗ್ತದೆ. ಆಮೇಲೆ ನಾವು ತೆಂಗಿನ ತುರಿ ಹಾಕಿದರೆ ಆಯಿತು, ನಮ್ಮದು ಟೇಸ್ಟಿ ಟೇಸ್ಟಿಯಾದ ಮರುವಾಯಿ ಸುಕ್ಕ ರೆಡಿ ಆಗ್ತದೆ. ಮತ್ತು ಮರುವಾಯಿ ಪದಾರ್ಥ ಮಾಡುವಾಗ ಯಾವಾಗಲೂ ಉಪ್ಪು ಕಮ್ಮಿ ಹಾಕಬೇಕು, ಯಾಕಂದರೆ ಅದು ಕಪ್ಪೆ ಚಿಪ್ಪು ಇರ್ತದಲ್ಲ, ಅದರಲ್ಲಿ ಉಪ್ಪಿನ ಅಂಶ ಇರ್ತದೆ. ಹಾಗಾಗಿ ನಾವು ಮೊದಲೇ ಜಾಸ್ತಿ ಮಸಾಲೆಗೆ ಉಪ್ಪು ಹಾಕಿದರೆ ಮತ್ತು ಉಪ್ಪು ಜಾಸ್ತಿ ಆಗ್ತದೆ. ಹಾಕುವಾಗ ಸ್ವಲ್ಪ ಫಸ್ಟಿಗೆ ಕಮ್ಮಿ ಹಾಕಬೇಕು.
ಮರುವಾಯಿ ಸುಕ್ಕ ರೆಡಿ ಆಯಿತು. ಈಗ ಮಧ್ಯಾಹ್ನದ ಊಟ ಮಾಡುದು ನಾವು. ಸುಕ್ಕದ ಜೊತೆ ಬಿಸಿ ಬಿಸಿ ಗಂಜಿ. ತಗೋ.
ಸಂಜೆ ಆದರೂ ಕೂಡ ನೋಡಿ ಅಂತೆ ಮಳೆ ಕಮ್ಮಿ ಆಗಲಿಲ್ಲ. ಎಷ್ಟು ಮಳೆ ಬರ್ತಾ ಉಂಟು ಅಂತೇಳಿ ನೋಡಿ. ನಮಗೆ ಇಲ್ಲಿ ಸಿಟೌಟ್ ಇಲ್ಲಿ ಬಾಗಿಲು ತನಕ ಬರ್ತದೆ ನೀರು. ನೋಡಿ ಎಷ್ಟು ಈ ಕಡೆ ತನಕ ಬಂದಿದೆ ಸಿಟೌಟ್. ನಾವು ಹೀಗೆ ನೆನಪಿಲ್ಲದೆ ಫಾಸ್ಟ್ ಫಾಸ್ಟಾಗಿ ನಡೆದುಕೊಂಡು ಬಂದರೆ ಉಂಟಲ್ಲ, ನಾವು ಅಂಗಳದಲ್ಲಿ ಇರ್ಬೋದು ಜಾರಿ. ಹಾಗೆ ಸಿಟೌಟ್ ಫುಲ್ಲು ನೀರಾಗ್ತದೆ ನಮಗೆ. ಗಾಳಿ ಜೊತೆ ಮಳೆ ಬೀಸ್ತದಲ್ಲ, ಅವಾಗೆಲ್ಲ ಈ ಕಡೆ ಬರುದದು ನೀರು. ಇವತ್ತು ಮಂಗಳವಾರ ಬೆಳಿಗ್ಗೆ ನೋಡಿ, ಇವತ್ತು ಕೂಡ ಮಳೆ ಕಮ್ಮಿ ಆಗಲಿಲ್ಲ. ಮಕ್ಕಳಿಗೆ ಇವತ್ತು ಕೂಡ ರಜೆ ಕೊಟ್ಟಿದ್ದಾರೆ. ಮಕ್ಕಳಿಗೆ ಗಮ್ಮತ್ತೆ ಗಮ್ಮತ್ತೆ ರಜೆದ್ದು.
ಇವತ್ತಿನ ರೆಸಿಪಿ ಮೊಟ್ಟೆ ಮತ್ತು ಬಟಾಟೆ ಸಾಂಬಾರ್. ಬಟಾಟೆಯನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾನೀಗ ಬೇಯಲಿಕ್ಕೆ ಇಡ್ತೇನೆ.
ಬಾವಡಿ.
ಇದಕ್ಕೆ ಬೇಯುವಾಗ ಉಪ್ಪು ಕೂಡ ಹಾಕಿದ್ದೇನೆ. ಈಗ ಒಂದು ಟೊಮೆಟೊ ಮತ್ತು ಅರ್ಧ ಈರುಳ್ಳಿ. ಇದು ಸ್ವಲ್ಪ ಬೇಯಲಿ, ಆಮೇಲೆ ಮಸಾಲ ಹಾಕ್ತೇನೆ. ಈಗ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಒಂದು 4 ಎಸಳು, ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಹುಳಿ, ಅರಶಿಣ. ಆಮೇಲೆ ಇಲ್ಲಿ ಫ್ರೈ ಮಾಡಿದ್ದೇನೆ ಉದ್ದ ಮೆಣಸು ಒಂದು 6ರಿಂದ 7, ಗಿಡ್ಡ ಮೆಣಸು ಒಂದು 3, 1 ಸ್ಪೂನಷ್ಟು ಕೊತ್ತಂಬರಿ, 1/4 ಸ್ಪೂನಷ್ಟು ಜೀರಿಗೆ, ಒಂದು 5-6 ಕರಿಮೆಣಸು, ಇಷ್ಟನ್ನು ಫ್ರೈ ಮಾಡಿದ್ದೇನೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಅರ್ಧ ಹೋಳಷ್ಟು ತೆಂಗಿನಕಾಯಿ. ಇವನಿಗೆ ಒಳ್ಳೆದಾಯ್ತು ನೋಡಿ, ಮೊನ್ನೆಯಿಂದ ರಜೆ, ಮಳೆ ಬಂದು ಇವರಿಗೆ ಒಳ್ಳೆ ರಜೆ ಸಿಗ್ತದೆ. ಎಕ್ಸಾಮ್ ಒಂದಾಯ್ತು ಅಲ್ಲ?
ಅಕ್ಕನಿಗೆ ಇದೆ.
ಎಕ್ಸಾಮ ನೋಡಿ ನಮ್ದು ರೈಸ್ ಪಾಟ್. ನಾವು ಅನ್ನ ಇದ್ರಲ್ಲೇ ಮಾಡುದು ನೋಡಿ. ಈ ಪಾತ್ರೆ ಇದು ಮುಟ್ಲಿಕ್ಕೆ ಆಗುದಿಲ್ಲ, ಇದು ತುಂಬಾ ಬಿಸಿ ಇರ್ತದೆ. ನಾವು ಈ ಪಾತ್ರೆಗೆ ಅಕ್ಕಿ ಹಾಕಿ ಉಂಟಲ್ಲ, ಒಂದು ಗ್ಯಾಸಲ್ಲಿ ಒಂದು 15 ನಿಮಿಷ ಬೇಯಿಸ್ಬೇಕು. ಆಮೇಲೆ ಇದ್ರಲ್ಲಿ ಇಡುದು. ಇದ್ರಲ್ಲಿ ಇಟ್ಟು ಒಂದು 1.5 ಗಂಟೆ ನಂತರ ಉಂಟಲ್ಲ, ಇದು ಚೆನ್ನಾಗಿ ಬೆಂದಿರ್ತದೆ ನೋಡಿ.
ಬಿಸಿ ಇರ್ತದೆ.
ನೋಡಿ ಚೆನ್ನಾಗಿ ಬೆಂದಿದೆ. ಮತ್ತೆ ನಾವು ಊಟಕ್ಕೆ 1 ಗಂಟೆ ಇರುವಾಗ ಇದನ್ನು ಬಸಿತೇವೆ, ಎಷ್ಟು ಬೇಕಷ್ಟೇ. ಮತ್ತೆ ರಾತ್ರಿದ ಅನ್ನ ಅದರಲ್ಲೇ ಇರ್ತದೆ ಬಿಸಿಗೆ, ಮತ್ತೆ ರಾತ್ರಿಯೇ ಬಸಿಯುವುದು ಅದನ್ನ. ಈಗ ರುಬ್ಬಿರುವ ಮಸಾಲೆ ಹಾಕ್ತೇನೆ. ಗಾಳಿ ಒಂದು ದೊಡ್ಡ ಗಾಳಿ ಬಂದು ಬೀಸ್ತಾ ಉಂಟು. ನಮ್ಗೆ ಭಯ ಆಗ್ತದೆ, ವರ್ಷ ಸಪೂರ ಅಲ್ಲ, ಅದಕ್ಕೆ ನಮ್ಗೆ ವರ್ಷ ಇದ್ದೆ ಭಯ ಆಗುದು. ಸಪೂರ ಅಲ್ಲ ಇವನು, ಅದಕ್ಕೆ ಹೊರಗಡೆ ಹೋಗುದಿಲ್ಲ, ಸಿಟೌಟಿಗೆಲ್ಲ ಹೋಗುದಿಲ್ಲ ಗಾಳಿ ಬರುವಾಗ. ಅಲ್ಲ ವರ್ಷ ಅಲ್ಲ. ಮಸಾಲ ಕುದೀತಾ ಉಂಟಲ್ಲ, ಈ ಟೈಮಲ್ಲಿ ಮೊಟ್ಟೆಯನ್ನು ಒಡೆದು ಹಾಕಬೇಕು.
ಸ್ವಲ್ಪ ದೂರ ದೂರನೇ ಹಾಕಬೇಕು. ಇನ್ನು ಗ್ಯಾಸನ್ನು ಫುಲ್ ಸ್ಲೋ ಅಲ್ಲಿ ಇಟ್ಟು ಒಂದು 5 ನಿಮಿಷ ಬೇಯಿಸಬೇಕು. ನೋಡಿ, ಮೊಟ್ಟೆ ಬೆಂದಿದೆ. ಈಗ ಸ್ವಲ್ಪ ಹೀಗೆ ಸ್ಪೂನಲ್ಲಿ ಹೀಗೆ ಅದನ್ನು ಇದು ಮಾಡಬೇಕು, ಇಲ್ಲದ್ರೆ ಅದು ತಳ ಹಿಡಿತದೆ. ನೋಡಿ, ಇಡೀ ಉಂಟು ಮೊಟ್ಟೆ ನೋಡಿ, ಎಲ್ಲ ಹೀಗೆ ಮಗುಚಿ ಹಾಕಬೇಕು.
ಬಟಾಟೆ ಮತ್ತು ಮೊಟ್ಟೆ ಸಾರು ರೆಡಿ ಆಯಿತು.
ಸಂಜೆದು ಟೀ ಕುಡಿಯುವುದು ನಾವು. ನಾನು ಬೆಳಗ್ಗೆ ಟೀ ಕುಡಿಯುವುದಿಲ್ಲ, ಈಗ ಸಂಜೆ ಮಾತ್ರ ಸ್ವಲ್ಪ ಕುಡಿತೇನೆ, ಒಂದು ಅರ್ಧ ಲೋಟ. ಚಹಾ ಕುಡಿಯುವುದಾ? ಗ್ರೀನ್ ಚಕ್ಕುಲಿ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಸ್ವಲ್ಪ ಸೂರ್ಯನ ಬಿಸಿಲು ಬಂದಿದೆ. ಈ ಬಟ್ಟೆ ಎಲ್ಲ ನಾವಿಲ್ಲಿ ಚೇರಲ್ಲೆಲ್ಲ ಒಣಗಲಿಕ್ಕೆ ಹಾಕಿದ್ದೇವೆ. ವರ್ಷ ಮಧ್ಯಾಹ್ನ ಸಿಟ್ಔಟಿಂದ ಕೆಳಗೆ ಜಾರಿ ಬಿದ್ದಿದ್ದಾನೆ. ಇಲ್ಲಿ ನಾವು ಒಳಗಡೆ ಇದ್ವಿ, ಅವನಿಗುಂಟಲ್ಲ, ನಾನಾಗ ತೋರಿಸಿದ್ದೆಲ್ಲ ನಿಮಗೆ ಇಲ್ಲಿ ನೀರೆಲ್ಲಿ ತನಕ ಬರ್ತದೆ ಅಂತ ಹೇಳಿ. ಅವನು ಬಂದಿದ್ದಾನೆ ಒರೆಸ್ಲಿಕ್ಕೆ ಅಂತ ಬಂದಿದ್ದಾನೆ, ನಮಗೆ ಗೊತ್ತಿಲ್ಲದ ಹಾಗೆ. ಡಬ್ಬದ ಸೌಂಡ್ ಕೇಳಿತು, ನೋಡುವಾಗ ವರ್ಷ ಅಂಗಳದಲ್ಲಿದ್ದಾನೆ ಇಲ್ಲಿ ಕೆಳಗೆ. ದೇವ್ರ ದಯೆಯಿಂದ ಏನು ತಾಗ್ಲಿಲ್ಲ ಅವನಿಗೆ, ಸೀದಾ ಹೋಗಿ ಅಂಗಳದಲ್ಲಿದ್ದ. ಅಲ್ಲ ವರ್ಷು, ಸ್ವಲ್ಪ ಕೈಗೆ ತಾಗಿದೆ ಅಲ್ಲ ನೋಡು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.